ಹಾಯ್, ಇವತ್ತು ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ವಿಡಿಯೋ ಅಂದರೆ, ರಾಗಿ ಪೈರು ಒಟ್ಲಾಕೊಂಡಿದ್ದು, ಇವಾಗ ಅದನ್ನು ನಾಟಿ ಮಾಡ್ತಾಯಿದ್ದೀವಿ ಮನೆ ಹಿಂದೆಯೇ. ಹಬ್ಬ ಎಲ್ಲ ಮುಗೀತಾ, ನಾನು ಹಬ್ಬದ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ನಮ್ಮದು ಎಲ್ಲ ಮುಗೀತು. ಅಮಾವಾಸ್ಯೆ 3 ದಿವಸ ನಂಗೆ ಹಬ್ಬ ಎಲ್ಲ ಆಯಿತು. ಇವಾಗ ರಾಗಿ ನಾಟಿ ಮಾಡಮ್ಮ ಅಂದ್ಬಿಟ್ಟು ನೋಡಿ ಇಷ್ಟು ಮಾಡಬೇಕು. ನಮ್ಮ ಮನೆಯವ್ರು ಆಲ್ರೆಡಿ ಗೆರೆ ಹೊಡಿತವ್ರೆ. ಚಿಕ್ಕ ತುಂಡನೇ ಮನೆ ಹಿಂದ್ಗಡೆನೆ, ಮನೆ ತಲೆ ಅಲ್ಲೊಂದು ಸ್ವಲ್ಪ ಒಟ್ಲು ಹಾಕೊಂಡಿದ್ದು, ಅದಕ್ಕೆ ಅದನ್ನೇ ಅಲ್ಲಿ ನಾಟಿ ಮಾಡೋಣ ಅಂದ್ಬಿಟ್ಟು ನಾಟಿ ಮಾಡ್ತಾಯಿದ್ದೀವಿ. ಎಲ್ಲ ಪೈರು ಕಿತ್ಕೊತಾ ಇದ್ದೀವಿ. ಇವಾಗ ಪೈರು ಕಿತ್ತಿ ಒಂದು ಮಡ್ಬಿಟ್ಟು ಆಮೇಲೆ ನಾಟಿ ಮಾಡ್ಕೊತೀವಿ ನೋಡಿ. ಈಗ ನನ್ನ ಮಗನ ಕೈಲಿ ಕೊಟ್ಟೆ ವೀಡಿಯೋ ಮಾಡು ಅಂತ. ವೀಡಿಯೋ ಫೋನ್ ಇಷ್ಟು ವೀಡಿಯೋ ಮಾಡವನೆ, ಪರವಾಗಿಲ್ಲ ಒಂದು ಸ್ವಲ್ಪ. ನಮ್ಮ ಮನೆಯವರು ಪೈರೆಲ್ಲ ಕೀಳ್ತಾವ್ರೆ. ಇದನ್ನು ಹೆಂಗೆ ಅಂದರೆ ಪೈರೆಲ್ಲ ಸ್ವಲ್ಪ ಸ್ವಲ್ಪ ಪೈರು ಕಿತ್ಕೋಬೇಕು. ಗೆರೆ ಪೂರ್ತಿ ಹೊಡೆದ್ಬಿಟ್ಟು ನಾಟಿ ಮಾಡಬಾರ್ದು, ಯಾಕೆಂದರೆ ಗೆರೆ ಒಣಗೋಯ್ತದೆ, ಸಾಲು ಊರೋದು ಕಷ್ಟ ಆಯ್ತದೆ. ಅದಕ್ಕೋಸ್ಕರ ಸ್ವಲ್ಪ ಹೊಡ್ಕೊಬೇಕು, ಎರಡೆರಡು ಗೆರೆ ಹೊಡಿಬೇಕು, ಆಮೇಲೆ ಊರಬೇಕು. ಹಬ್ಬ ಎಲ್ಲ ಮುಗೀತು. ಹಬ್ಬ ಆದ ಮಾರನೆಗೆ ನಾಟಿ ಮಾಡ್ತಾಯಿದ್ದೀವಿ. ಮಳೆನೂ ಹುಯ್ದಿತ್ತು, ತ್ಯಾವ ಚೆನ್ನಾಗಿತ್ತು. ನಾಟಿ ಮಾಡ್ತಾಯಿದ್ದೀವಿ. ಮಕ್ಳಿಗೂ ರಜೆ ಇತ್ತು ನೋಡಿ. ಈ ಥರ ನಾಟಿ ಮಾಡಿದ್ದೀವಿ. ಅರ್ಧ ಮಾಡಿದ್ದೀವಿ ಇವಾಗ, ಇನ್ನು ಅರ್ಧ ಐತೆ. ನಾಟಿ ಮಾಡೋದೆಲ್ಲ ನೋಡೇ ಇರ್ತೀರ ಹಳ್ಳಿಯವರು. ಅಂದರೆ ನನ್ನ ವೀಡಿಯೋ ಬೇರೆ ಬೇರೆ ಕಡೆಯೂ ನೋಡ್ತಾವ್ರಲ್ವ, ಅದಕ್ಕೋಸ್ಕರ ತೋರಿಸ್ದೆ ಎರಡು ಸತಿ ಹಿಂಗೆ ಊರಿ. ಇಷ್ಟು ಇವಾಗ ನಾಟಿ ಮಾಡಿದ್ದೀವಿ, ಇನ್ನು ಅರ್ಧ ಐತೆ. ಜಾಸ್ತಿ ದೊಡ್ಡ ತುಂಡ ಏನಲ್ಲ, ಚಿಕ್ಕ ತುಂಡನೇ. ಇಷ್ಟೇ ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.